Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಅಮಾವಾಸ್ಯೆ ಪೂಜೆದು ಅಪ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿವಸ ವ್ಲಾಗ್ ಯಾವುದು ನಾನು ವಿಡಿಯೋನೇ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡಲಿಲ್ಲ ಯೂಟ್ಯೂಬ್ ಚಾನಲಲ್ಲಿ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಬೆಳಗ್ಗೆನೇ ಬೇಗ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಹುಡುಗರೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಎದ್ದಿದ ತಕ್ಷಣ ಅನ್ಕೋತೀನಿ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ. ಆಗೋದೇ ಇಲ್ಲ. ಏನಕ್ಕೆ ಅಂದರೆ ನಾನು ಎದ್ದೇಳೋದು ನಾಲ್ಕೂವರೆಗೇ ಅಂತ ನಿಮಗೆಲ್ಲರಿಗೂ ಗೊತ್ತು. ಸೊ ಎಲ್ಲ ಚ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ನಾನು. ಎದ್ದಿದ ತಕ್ಷಣ ತಿಂಡಿ ಅಡುಗೆ, ಆಮೇಲೆ ಹುಡುಗರನ್ನ ಸ್ಕೂಲಿಗೆ ಕಳಿಸಿ ನಾನು ಮಾಡೋ ಅಷ್ಟರಲ್ಲಿ ಸುಮಾರು ಸುಮಾರು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಹಾಗೆ ಆಗುತ್ತೆ. ಎಷ್ಟು ಬೇಗ ಕೆಲಸ ಮಾಡ್ಕೊಳ್ಳೋಣ ಅನ್ಕೋತೀನಿ, ಬಟ್ ಆಗೋದೇ ಇಲ್ಲ. ಹನ್ನೆರಡು ಗಂಟೆ ಆಗಿ ಆಗ್ತಾಯಿತ್ತು. ಸೊ ಹಂಗಾಗಿ ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಎಲ್ಲ ಅವತ್ತಿನ ದಿವಸನೇ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಮತ್ತು ನೆಲ ಒರೆಸಿ ಪೂಜೆ ಮಾಡಿದ್ರೇ ಸಮಾಧಾನ. ಯಾವತ್ತೋ ಪೂಜೆ ಅಂದರೆ ಏನು ಗೊತ್ತಾ, ಶುಕ್ರವಾರ ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿವಸ, ಹಬ್ಬದ ದಿವಸ ಹಬ್ಬದ ದಿವಸ ಅಂತೂ ಬಿಡಿ, ಹಿಂದಿನ ದಿವಸನೇ ನಾವು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ಬಟ್ ಇಂಥ ಟೈಮಲ್ಲಾದರೂ ಅವಾಗ ಪೂಜೆ ಮಾಡಿ ಅವಾಗ ಆವಾಗ ಕ್ಲೀನ್ ಮಾಡ್ಕೊಂಡು ಅವಾಗ ಪೂಜೆ ಮಾಡಿದ್ರೇ ಒಂಥರ ಸಮಾಧಾನ. ಅದರಲ್ಲೂ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಆ ಥರ ಎಲ್ಲ ಅವಾಗ ರೆಡಿ ಮಾಡ್ಕೊಂಡು ಅವಾಗ ಪೂಜೆ ಮಾಡಿದ್ರೇ ಇನ್ನೊಂಥರ ಫ್ರೆಶ್ನೆಸ್ ಅನಿಸುತ್ತೆ. ಸೊ ನನಗೆ ಈ ರೀತಿ ಮಾಡಿದ್ರೆ ನಂಗೆ ಸಮಾಧಾನ. ಸೊ ಅದೇ ಒಬ್ಬೊಬ್ಬರು ದೇವ್ರ ಪೂಜೆನೇ ಮಾಡೋದಿಲ್ಲ, ಅದು ಹೇಗಿರ್ತಾರೋ ನಿಜವಾಗ್ಲೂ ಗೊತ್ತೇ ಇಲ್ಲ. ಇವಾಗ ನಮಗೆ ಹೆಣ್ಮಕ್ಳು ಪಿರಿಯಡ್ಸ್ ಆದಾಗ ಒಂದು ಫೈವ್ ಡೇಸ್ ಹೋಗಲ್ಲ. ಸೊ ಫೈವ್ ಡೇಸ್ ಹೋಗ್ದಲೇ ಇದ್ರೇ ನಮಗೊಂಥರ ಹೆಂಗಪ್ಪ ದೇವ್ರ ಮನೆ ನೋಡೋಕ್ಕೆ ಆಗಲ್ಲ, ಹೆಂಗೆ ಈ ಥರ ಇದೆ, ಹೆಂಗೆ ದೀಪ ಹಚ್ಚದೆ ಇರೋದು ಅಂತ ಕಾಯ್ತಾ ಇರ್ತೀವಿ ನಾವು ಫೈವ್ ಡೇಸ್ ಆಗಲಿ ಅಂತ. ಸೊ ಹಾಗೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಮನೆ ಫಸ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನ ಆಮೇಲೆ ಪೂಜೆ ಮಾಡೋದು. ಫಸ್ಟೇ ನಾನು ಸ್ನಾನ ಪೂಜೆ ಮಾಡೋಕ್ಕೆ ನಂಗೆ ಸಮಾಧಾನ ಬರಲ್ಲ, ಏಕೆಂದರೆ ಮನೇಲಿ ಎಷ್ಟೊಂದು ಕೆಲಸ ಇರುತ್ತೆ, ಅದೆಲ್ಲ ಹಂಗೆ ಬಿಟ್ಕೊಂಡು ಪೂಜೆ ಮಾಡಿದ್ರೆ ಏನು ಸಮಾಧಾನ, ಅದಕ್ಕೆ ಅದಕ್ಕೋಸ್ಕರ ಸೊ ಎಲ್ಲ ಕೆಲಸ ಮಾಡಿ ಮಾಡೋ ಅಷ್ಟರಲ್ಲಿ ಸುಮಾರು ಒಂದು ಹನ್ನೆರಡು ಗಂಟೆ ಆಯಿತು. ಸೊ ನಮ್ಮನೆಯವರು ಅವತ್ತು ಅಮಾವಾಸ್ಯೆದು ವ್ಲಾಗ್ ಇದು ಅಂತ ಹೇಳಿದ್ನಲ್ಲ, ಸೊ ಅವತ್ತಿನ ದಿವಸ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಚೋಟನ್ನ ಬಿಟ್ಬಿಟ್ಟು ಅಂತ ಹೇಳಿಬಿಟ್ಟು ಅವರು ಹೋಗಿದ್ದರು. ಸೊ ಹೋಗಿ ಅವರು ಬರೋದು ಹನ್ನೆರಡು ಗಂಟೆ ಆಯಿತು. ಬರಬೇಕಾದ್ರೆ ಅವರು ದೋಸೆ ತೊಗೊಂಬಂದಿದ್ರು. ಏನಕ್ಕೆ ಅಂದರೆ ಅವರು ತಿಂಡಿ ಅವರು ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಹುಡುಗರು ಮಕ್ಕಳೆಲ್ಲ ತಿಂಡಿ, ಹುಡುಗರು ಮತ್ತು ನಮ್ಮ ಮನೆಯವರು ತಿಂಡಿ ತಿಂದ್ಬಿಟ್ಟಿರ್ತಾರೆ. ಸೊ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋದರು. ಯಾವತ್ತೂ ತಿಂಡಿ ತಿಂದು ಹೋಗಲ್ಲ, ಹಂಗೆ ಹೋಗಿರ್ತಾರೆ. ಬಟ್ ತಿಂಡಿ ತಿಂದು ಹೋದರೂ ಕೂಡ ಅವ್ರಿಗೆ ಬರ್ಬೇಕಾದ್ರೆ ಹೊಟ್ಟೆ ಹಸಿವಾಯಿತು ಅಂತ ಅಂದ್ಬಿಟ್ಟು ದೋಸೆ ಮತ್ತು ಇಡ್ಲಿ ಚಟ್ ಅಲ್ಲ ದೋಸೆ ಸಾಗು ಮತ್ತು ಚಟ್ನಿ ಇಷ್ಟ ಆಯ್ತಂತೆ. ಅಲ್ಲೇನೋ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆಯಲ್ಲ ನೋಡೋಣ ಅಂತ ಹೋಗಿದ್ದಾರೆ ಅವರು, ತಿಂದು ನನಗೂ ಕೂಡ ತೊಗೊಂಬಂದಿದ್ರು. ಸೊ ನಾ ಅವ್ರಿಗೆ ನಾನು ನೆನಪಾದೆ, ನನಗೆ ನನ್ನ ಮಕ್ಕಳು ನೆನಪಾದರು. ಸೊ ಹಂಗಾಗಿ ನಾನೇನು ಮಾಡಿದೆ, ನಾನು ತಿಂದರೆ ಪಾಪ ಇಬ್ಬರು ಹುಡುಗರಿಗೂ ದೋಸೆ ಅಂದರೆ ತುಂಬ ಇಷ್ಟ. ಹಂಗಾಗಿ ನಾನೇನು ಮಾಡಿದೆ, ಹುಡುಗರ್ಗೆ ಇರಲಿ ಅಂತ ನಾನು ಅರ್ಧ ದೋಸೆ ತಿಂದ್ಬಿಟ್ಟು ಹುಡುಗರಿಗೆ ಮಡಗಿದ್ದೆ. ಸೊ ಹಂಗೆ ಬೆಳಗ್ಗೆ ಇವತ್ತು ಏನಾಯಿತು ಅಂದರೆ, ಅವತ್ತಿನ ದಿವಸ ಅಮಾವಾಸ್ಯೆ ದಿವಸ ಬೆಳಗ್ಗೆ, ಅಮಾವಾಸ್ಯೆದು ವ್ಲಾಗ್ ಅಂದಲ್ಲ ಅದಕ್ಕೋಸ್ಕರ ಅಷ್ಟೇ ಅಮಾವಾಸ್ಯೆ ದಿವಸ ಅಂತ ಹೇಳ್ತಾ ಇದ್ದೀನಿ, ಬೇರೆ ಏನಕ್ಕೂ ಅಲ್ಲ. ಆವತ್ತಿನ ದಿವಸ ನಾನು ಎಲ್ಲ ರೆಡಿ ಮಾಡಿಕೊಂಡೆ, ಸೊಪ್ಪಿನ ಸಾರು ಮಾಡೋಣ ಅಂತ. ರುಬ್ಬಕ್ಕಿನ್ನೇನು ಎಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿ ಆನ್ ಮಾಡ್ತಾಯಿದ್ದೀನಿ, ನನ್ನ ಮಿಕ್ಸಿನೇ ವರ್ಕ್ ಆಗ್ತಾಯಿಲ್ಲ. ಅಂದರೆ ಏನೋ ಆಗಿತ್ತು ಸ್ವಲ್ಪ ವೈರು, ಹಂಗಾಗಿ ಅದನ್ನು ನಾನು ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ, ತಿಂಡಿ ಮಾಡಿದ್ದೆ ಬಟ್ ಅಡುಗೆ ಮಾಡಿರಲಿಲ್ಲ, ಸಾಂಬಾರಿಗೆ ಒಗ್ಗರಣೆ ಹಾಕಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ದೇಸಾಯಿಂದ ಬಂದಮೇಲೆ ಸ್ವಲ್ಪ ಮಿಕ್ಸಿನೆಲ್ಲ ರೆಡಿ ಮಾಡಿದ್ರು, ಅವ್ರಿಗೆ ಬಂದಂಗೆ ರೆಡಿ ಮಾಡಿದ್ರು. ಏನೂ ಆಗಿರಲಿಲ್ಲ, ಬಟ್ ಸ್ವಲ್ಪ ಏನೋ ವೈರು ಇದಾಗಿತ್ತು ಅನ್ಕೋತೀನಿ ಅಷ್ಟೇ. ಸೊ ಮಿಕ್ಸಿ ರೆಡಿ ಆಯಿತು ಕೊನೆಗೆ. ಹಂಗಾಗಿ ಬೆಳಗ್ಗೆ ನಾನು ಸಾಂಬಾರು ಮಾಡಿರಲಿಲ್ಲ. ಸೊ ಮಧ್ಯಾಹ್ನ ನಾನು ಪೂಜೆ ಎಲ್ಲ ಆಗಿದ ತಕ್ಷಣ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟೆ ನಾನು, ಯಾಕೆಂದರೆ ಬೇಗ ಎದ್ದಿರ್ತೀನಲ್ವ, ಹಂಗಾಗಿ ಮಲಗಿ ಎದ್ದ ಮೇಲೆ ಆಮೇಲೆ ನಾನು ಸಾಂಬಾರಿಗೆ ಇನ್ನೇನು ಹುಡುಗರು ಬರೋ ಟೈಮ್ ಆಯಿತು. ನಾನು ಎರಡೂವರೆಗೆ ಎದ್ದೆ ಮಲಗಿ. ಆವಾಗ ಹುಡುಗರು ಬರೋಷ್ಟರಲ್ಲಿ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಶಪ್ ಸಾಂಬಾರನ್ನ ಮಾಡ್ತಾಯಿದ್ದೆ. ಏನಾದರೂ ಮನೇಲಿ ಅದರಲ್ಲೂ ಮೇಯ್ನ್ ಮಿಕ್ಸಿ ಏನಾದರೂ ಕೆಟ್ಟೋಗ್ಬಿಟ್ರೆ ಎಷ್ಟು ಒಂಥರ ಟೆನ್ಷನ್ ಅಲ್ವಾ ಲೇಡೀಸ್ಗೆ. ಏನಪ್ಪ ಎಲ್ಲನೂ ಪರ್ಫೆಕ್ಟಾಗಿ ಕರೆಕ್ಟಾಗಿರಬೇಕು, ಇತ್ತ ಮಿಕ್ಸಿ ಇರಬೇಕು, ಅಡುಗೆ ಮಾಡ್ಬೇಕಾದ್ರೆ ಅಡುಗೆ ಸಾಮಾನು ಇರಬೇಕು, ತಿಂಡಿಗೆ ಬೇಕಾದ್ರೆ ತಿಂಡಿ ಇರಬೇಕು, ಈ ಥರ ಎಲ್ಲ ಪರ್ಫೆಕ್ಟಾಗಿದ್ದರೆ ಏನೂ ಅಷ್ಟು ಟೆನ್ಷನ್ ಅನಿಸಲ್ಲ, ಅಥವಾ ಸಮಾಧಾನ ಅನಿಸುತ್ತೆ ಎಲ್ಲ ಪರ್ಫೆಕ್ಟಾಗಿದ್ದರೆ. ಸೊ ನನಗಂತೂ ಒಂದು ಕೊತ್ತಂಬರಿ ಸೊಪ್ಪಿಲ್ಲ ಅಂದರೂ ಕೂಡ ನನಗೆ ತರಲೇಬೇಕು, ಇಲ್ಲಾಂದರೆ ಅಡುಗೆನೇ ಮಾಡಲ್ಲ. ಸೊ ಆ ಥರ ನನಗೆ ಏನಾದರೂ ಟೊಮೆಟೊ ಇಲ್ಲ ಅಂತ, ಟೊಮೆಟೊ ಇದ್ದೇ ಇರುತ್ತೆ ಸಾಮಾನ್ಯ ನಮ್ಮ ಮನೇಲಿ, ಎಲ್ಲೋ ರೇರ್ ಅಷ್ಟೇ ಟೊಮೆಟೊ ಇಲ್ಲ ಅಂದರೆ ಟೊಮೆಟೊ ಹಾಕ್ದಲೇ ಇರೋವಂಥ ತಿಂಡಿ ಮಾಡಿಬಿಡ್ತೀನಿ. ಟೆನ್ಚ್ ಯಾಕೆಂದರೆ ಟೊಮೆಟೊ ಏ ಇಲ್ಲ ಬಿಡು ನಡೆಯುತ್ತೆ, ಇದು ಹಾಕ್ತಿದ್ರೇನಂತೆ ಆ ಥರ ನನಗೆ ಅನಿಸಲ್ಲ, ಅದು ಹಾಕಲೇಬೇಕು. ಯಾವ್ಯಾವ ಸಾಮಾನು ಯಾವ್ಯಾವ ತಿಂಡಿಗೆ ಯಾವ್ಯಾವ ಸಾಂಬಾರಿಗೆ ಏನೇನು ಹಾಕ್ಬೇಕು ಅದು ಹಾಕಿದ್ರೇ ನಂಗೆ ಸಮಾಧಾನ. ಸೊ ಇನ್ನೇನು ಮಳೆ ಬರೋಂಗಾಯ್ತು, ಸರಿ ಇನ್ನೇನು ಸಾಂಬಾರು ಆಯ್ತಲ್ವ, ಸಾಂಬಾರೆಲ್ಲ ಮಾಡಾದಮೇಲೆ ಮಳೆ ಬರೋಂಗಾಯ್ತು ಅಂತ ಬಟ್ಟೆ ಎಲ್ಲ ತೊಗೊಂಬಂದು ಬಟ್ಟೆ ಮರ್ಚಿಕ್ತಾಯಿದ್ದೆ. ಟೈಮ್ ಹಾಗೇ ಹೋಯ್ತು, ಸುಮಾರು ಮೂರು ಗಂಟೆ ಆಯಿತು. ನಮ್ಮ ಪತಿಗೆ ಹೇಳ್ತಾಯಿದ್ದೆ, ಹುಡುಗ್ರಿಗೆ ಫಸ್ಟು ಮಕ್ಕಳು ಕರ್ಕೊಂಬೋಗಿ ಚೋಟುನ ಅಂತ ಅಂದ್ಬಿಟ್ಟು. ಅದಕ್ಕೆ ನೀನು ಕರ್ಕೊಂಬ ಅಂತ ಅವ್ರು ನನಗೆ ಹೇಳ್ತಾಯಿದ್ರು, ಇಲ್ಲ ನೀವು ಕರ್ಕೊಂಬನ್ನಿ ಅಂತ ಅವ್ರಿಗೆ ನಾನು ಹೇಳ್ತಾಯಿದ್ದೆ. ಸೊ ಏನು ಗೊತ್ತಾ, ನಾನು ಕರ್ಕೊಂಬರಕ್ಕೆ ಹೋದರೆ ಈಗ ಅವ್ರು ಕರ್ಕೊಂಬರೋ ಅಷ್ಟರಲ್ಲಿ ಎಷ್ಟೋ ಕೆಲಸ ಮಾಡಿಬಿಟ್ಟಿರ್ತೀನಿ ನಾನು. ಸೊ ಅದಕ್ಕೆ ಇಲ್ಲ ನೀವೇ ಕರ್ಕೊಂಬನ್ನಿ, ಇನ್ನೇನು ಬಂದ ತಕ್ಷಣ ಕಿರ್ಚಾಡೋದು, ಚೀರಾಡೋದು, ಇಬ್ಬರು ಜಗಳ ಆಡೋದು, ಅವ್ರನ್ನ ಬಿಡಿಸೋದು, ಇದೇ ಕೆಲಸ ಆಗೋಗ್ಬಿಡುತ್ತೆ ನನಗೆ. ಇನ್ನು ಚೋಟುಗೆ ಊಟ ಮಾಡಿಸು, ಅವ್ರು ತಂದಿರೋ ಬಾಕ್ಸ್ ತೊಳಿ, ಇದೇ ಆಗೋಗ್ಬಿಡುತ್ತೆ ನನಗೆ. ಸೊ ಹಂಗಾಗಿ ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೆ. ಆಮೇಲೆ ಹುಡುಗರನ್ನ ಓದಿಸೋದಿರುತ್ತೆ. ಸೊ ಇದೆಲ್ಲ ಕೆಲಸ ನೋಡಿ ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ರುಟೀನ್ ನಮ್ಮದು.
ಲೇಡೀಸ್ದೇ ಆಗಿರ್ಬೋದು, ಇದೇ ಥರ ಸೇಮ್ ಲೇಡೀಸ್ದು ಇದೇ ಥರ ರೂಟೀನ್ ಇರುತ್ತೆ ಎಲ್ಲರ ಮನೇಲೂ ಅಷ್ಟೇ. ಸೊ ಸ್ವಲ್ಪ ಹೊತ್ತು ಮಲಿಕೊಂಡ್ರೆ ಇಲ್ಲ ಅಂದರೆ ಏನೋ ಒಂಥರ ತಲೆಭಾರ ಇಲ್ಲ ತಲೆನೋವು ಆ ಥರ ಆಗೋಗ್ಬಿಡುತ್ತೆ. ಸೊ ನಮ್ಮ ಚೋಟು ಬಂದ. ಚೋಟು ಚೋಟು ಕೇಳಿಸ್ಲಿಲ್ಲ.
ವರಮನು
ಹೌದಾ, ಎಲ್ಲಿದ್ರ?
ವರಮ ಏನೋ ಮಾಡ್ತಾ ಇದ್ದ ಮಣ್ಣಲ್ಲಿ.
ಹ್ಞೂ
ಮಣ್ಣನ್ ಮಗ ಪೆಟ್ರೋಲ್ ತುಂಟು ಅಲ್ಲಿ ಯಾರೋ ಗಾಡಿದು ಪೆಟ್ರೋಲ್ ಹಾಕ್ತಾನೆ.
ಹ್ಞೂ ಹ್ಞೂ ಹಾಂ, ಬಿಚ್ಚು. ಆಯ್ತು, ಬಿಚ್ಚು ಬಿಚ್ಚು.
ಯಾಕೆ ವಿಡಿಯೋ ಮಾಡ್ತೀರಾ?
ವ್ಲಾಗೇ ಹಾಕಿಲ್ವಲ್ಲ, ಅದಕ್ಕೆ ವಿಡಿಯೋ ಮಾಡಿ ವ್ಲಾಗ್ ಹಾಕೋಣ ಅಂತ. ಪಪ್ಪ ಲೇ ಇಲ್ಲ ಬಂದಿಲ್ಲ, ಈಗ ಬರ್ತಾನೆ.
ಲೇಟ್ ಬಂದವನ
ಚೋಟು ಪಪ್ಪ ಲೇಟಾಗಿ ಬಂತ ಬೇಗ ಬಂತ?
ಇಲ್ಲಿ ಬೇಗ ಬಂತು.
ಬಂತಾ? ಹ್ಞೂ ಸರಿ ನಡಿ. ಶೂ ಎಲ್ಲ ಸೈಡ್ಗಿಡು, ಮಳೆ ಬಂದರೆ ನೆಂದೋಗುತ್ತೆ.
ಮಳೆ ಬರಲ್ಲ ಇವತ್ತು.
ಹೆಂಗೆ ಹೇಳ್ತೀಯ
ಬರಲ್ಲ.
ಹೆಂಗೆ ಹೇಳ್ತೀಯ ಮಳೆ ಬರಲ್ಲ ಅಂತ?
ಏನ್ ಹೇಳಿದ್ದು?
ಬಿಚ್ಚು ಮಗನೇ, ಬೇಗ ಬೇಗ ಬಟ್ಟೆ ಬಿಚ್ಚು.
ಏನ್ ಹೇಳಿದ್ದು?
ಚೋಟಪ್ಪ Teju ಬಂದರೆ
ಏನ್ ಹೇಳಿದ್ದು ಪಪ್ಪ? ಯಾಕೆ?
ಬ್ಯಾಂಕ್ ಹತ್ರ ಹೋಗ್ಬೇಕಂತೆ.
ಇಲ್ಲಿ
ಚಟ್ನಿ ಇಡ್ಲಿ ಅವೆಲ್ಲ ನಿನಗಲ್ಲ ಇವಾಗ, ಅವೆಲ್ಲ ಚೋಟಕ್ಕೆ ಬೇಕಂತೆ. ಒಂದೇ ಒಂದು ದೋಸೆ ಐತೆ
ನನಗೆ
ನಿನಗೆ, ಅಲ್ಲಿಗೆ ಕರ್ಕೊಂಡೋಗಿ ಕೊಡಿಸ್ತೀವಿ ಬಿಡು. ನನಗೆ ನಾನೇ ಅರ್ಧ ತಿಂದ್ಬಿಟ್ಟು ನಿಮಗೆ ಅಂತ ಮಡಗಿದ್ದೀನಿ.
ಎಲ್ಲಿ?
ಸಂಜೆ ದೀಪ ಹಚ್ಚಿದೆಲ್ಲ ಆಯಿತು, ಹುಡುಗರು ಓದ್ಕೊತಾ ಇದ್ದಾರೆ. ನಮ್ಮ ಬಿಳಿಯ ನೋಡಿ ಹೇಗೆ ಮಲಗಿದ್ದಾನೆ, ಯಾವಾಗಲೂ ಮ್ಯಾಟ್ ಮೇಲೆ ಮಲಗಿರ್ತಾನೆ. ಬಿಳಿಯಾ, ಓಯ್ ಬಿಳಿಯಾ, ಫುಲ್ ನಿದ್ದೆಗೆ ಹೋಗ್ಬಿಟ್ಟವನು. ತೋರ್ಸಪ್ಪ ಮುಖ. ಹೋಮ್ವರ್ಕ್ ಬರೆಯಲ್ವಾ? ಆ ಬರೆಯಲ್ವೇನೋ ಹೋಮ್ವರ್ಕು? ತುತ್ತರಿಕೊಂಡು ಮಲಗಿದೆಯಲ್ಲ ಚೋಟಪ್ಪ, ಎದ್ದು ಬಾ, ಓದ್ಕೊಂಡಿವಂತೆ ಬಾ, ಟೆಸ್ಟ್ ಇದೆ ನಾಳೆ. ಇನ್ನು ಈ ಸಾಹೇಬರು ಫೋನಲ್ಲಿ ಏನು ಮಾಡಿಕೊಡ್ಬೇಕು?
ಅಮ್ಮ, ನನಗೆ ಇದು ಮಾಡ್ಕೊಡ್ಬೇಕು ನೀನು. ಇದು ಡಿಕ್ಲರೇಷನ್ ಫಾರ್ಮ್ ಮಾಡ್ಕೊಡ್ಬೇಕು.
ಬರ್ಕೊ ನೀನೆ.
ನೀನು ಮಾಡ್ಕೊಡ್ಬೇಕಿಲ್ಲ ನೀನೇ.
ಟೆನ್ಷನ್ ಹುಡುಗ ಬರ್ಕೊಳಕ್ಕಾಗಲ್ವಾ?
ಹ್ಞೂ ಇದು ಎಲ್ಲ ಇದು ಮಾಡು. ಇದು ಮೂರು ಮಾತ್ರ ನನ್ನ ನನ್ನ ಇದ್ರ ಹತ್ರ ಐತೆ, ಅದನ್ನ ನಾನು ಮಾಡ್ಕೊತೀನಿ.
ಹಾಂ ಹಾಂ
ಇಷ್ಟು ಮಾತ್ರ ಇವೆಲ್ಲ ಬರೀ, ನಿಂಗೆ ಯಾವ್ದೇ ಗೊತ್ತು ಎಲ್ಲ ಬರೀ.
ಹಾಂ
ಈ ಮೂರು ಮಾತ್ರ ನನಗೆ ಗೊತ್ತು, ನಾನು ಬರ್ಕೊತೀನಿ.
ಓಕೆ, ಇಲ್ಲ ನೀನೇ ಬರ್ಕೊಂಬಿಡು ಇನ್ನೇನು.
ಇಲ್ಲ, ನಾನು ಬರಿಬೇಕು, ನೀನೇ ಬರಿಬೇಕಂತ ಅದನ್ನು.
ಏಯ್ ಕಳ್ಳ,
ನೋಡಿ ಇಲ್ಲಿ ಸೈನು ಪಾಪ ಪಾಪ ಫೈನು.
ಆಯಿತು ಪಪ್ಪ ಸೈನ್ ಹಾಕತ್ತೆ, ನೀನೇ ಬರ್ಕೊಳ್ಳೋ.
ಹ್ಞೂ ಇಲ್ಲ, ನೀನೇ ಬರಿಬೇಕಂತೆ.
ಹ್ಞೂ ಸರಿ ಆಯಿತು.
ಪೇರೆಂಟ್ಸಿಗೆ ಬರ್ದು ಕಳಿಸ್ಬೇಕು.
ಹ್ಞೂ ಸರಿ, ಯಾವಾಗ ನೆನ್ನೆ ನೀನು ಓದ್ಕೊಂಡಿಲ್ಲ, ಇವಾಗ ಏನು ಓದ್ಕೊಂಬತ್ತೀಯ? ಯಾವ ಸಬ್ಜೆಕ್ಟ್ ಓದ್ಕೊಬತ್ತೀಯ?
ನಾನೀಗ ಕ್ಲಾಸ್ ವರ್ಕ್ ಕಂಪ್ಲೀಟ್ ಮಾಡಬೇಕು.
ಯಾವಾಗಲೂ ಕ್ಲಾಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತಾನೆ ಇರು ನೀನು. ಎಲ್ಲಿ ಹೋಗ್ತೀಯ ನೀನು ಕ್ಲಾಸಲ್ಲಿ?
ಏನು ಕ್ಲಾಸ್ ವರ್ಕ್ ಕೊಡ್ತಾರಲ್ಲ,
ಕ್ಲಾಸಲ್ಲೇ ಇರ್ತೀಯ ತಾನೆ?
ಹಾಂ,
ಕ್ಲಾಸಲ್ಲಿದ್ರು ಕ್ಲಾಸ್ ವರ್ಕ್ ಕೊಡಲ್ಲ ಬರೆಯೋಕ್ಕೆ.
ಅಲ್ಲ ಕಣಪ್ಪ, ಹೋಮ್ ವರ್ಕ್ ಕೊಡ್ತಾರೆ, ಕ್ಲಾಸ್ ವರ್ಕ್ ಏನೈತೆ ಬರೆಯೋದಕ್ಕೆ?
ಹ್ಞೂ ಏನಾಯ್ತು ಅದೇನದು ಕ್ವಶನ್ಸ್ ಎಲ್ಲ ಮನೇಲೇ ಬರ್ಕೊಳ್ಳಿ, ಗ್ಲೋಸರಿನೂ ಮನೇಲೇ ಬರ್ಕೊಳ್ಳಿ ಅಂತ ಬೈತಾರೆ.
ಹಾಂ ಹಾಂ ಎಲ್ಲ ಮನೇಲೇ ಬರ್ಕೊಂಬಿಟ್ರೆ ಮತ್ತು ಕ್ಲಾಸಲ್ಲಿ ಏನು ಮಾಡ್ತಾರಂತೆ ಟೀಚರ್ಸು?
ಹ್ಞೂ ಮಾಡ್ತಾರೆ.
ಹಾಂ
ಆ ಟೈಮ್ ಕ್ವಶನ್ಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ ಬೈತಾರೆ.
ಹ್ಞೂ ಇದೊಂದು ನೆಪ ಅವ್ರಿಗೆ, ಟೀಚರ್ಸ್ಗಳಿಗೆ. ಹ್ಞೂ ಸರಿ ಆಯಿತು. ಈಗೇನು ಓದ್ಕೊಂಬರ್ತೀಯಾ, ಇವಾಗ ಬರಿತಾ ಇದೀಯಾ?
ಇದು ತಗೋ, ಇದು ಸೀಲ್ ಮಾಡಿಕೊಡು.
ಹೋಗ್ಲಿ, ನಾಳೆ ಓದ್ ಓದೊಪ್ಪಿಸ್ತೀಯ.
ಹ್ಞೂ
ಇವತ್ತು ತೇ ಚೋಟುಗೆ ಒಂದು ಸ್ವಲ್ಪ ಓದಿಸ್ತೀನಿ.
ಹ್ಞೂ ಸರಿ ಆಯ್ತು.
ಚೋಟು ಬನ್ನಿ, ಚೋಟಪ್ಪ ಬನ್ನಿ, ಸಾಕು ತುತ್ತೂರಿ ಇಟ್ಕೊಂಡಿದ್ದೆ. ಮಧ್ಯಾಹ್ನ ಕುಕ್ಕರ್ ಕುಗ್ಸಿದ್ದು ಅನ್ನ ಯಾರು ಓಪನೇ ಮಾಡಿಲ್ಲ, ಹಂಗೆ ಇದೆ. ಇವಾಗ ಏನೂ ಮಾಡೋ ಅಂಥದ್ದಿಲ್ಲ. ಆಮೇಲೆ ಮಶಪ್ ಸಾರು ಮಾಡಿದ್ದೀನಿ, ಅದು ಕೂಡ ಯಾರು ಊಟ ಮಾಡಿಲ್ಲ. ನೆಕ್ಸ್ಟು ಇಲ್ಲಿ ಪಪ್ಪಾಯ ತಿಂದರು ಹುಡುಗರು. ಓ, ಇಲ್ಲೊಂದು ಸ್ವಲ್ಪ ಅನ್ನ ಇದೆ, ಎಷ್ಟು ಅನ್ನ ಎಲ್ಲ ವೇಸ್ಟ್ ಮಾಡ್ತಾರೆ ನಮ್ಮ ಹುಡುಗರು ಅಂತ. ನಮ್ಮ ಚೋಟಪ್ಪ ಅವರು ಪಪ್ಪಾಯ ತಿಂತವ್ರೆ, ಹೊಟ್ಟೆ ಹಸ್ಬಿಟ್ಟು. ಇವತ್ತು ಇವತ್ತು ಸುಯಿಂದ ಬಂದಾಗ ಒಂದು ಅರ್ಧ ದೋಸೆ ತಿಂದಿದ್ದೆ ಅಷ್ಟೇ. ಹಂಗಾಗಿ ದೋಸೆ ತಿಂದ್ಬಿಟ್ಟು ಎಲ್ಲ ಅಪ್ಪ ಮಕ್ಕಳು ಎಲ್ಲೋ ಹೊರಗಡೆ ಹೋಗಿ ಬಂದರು. ಹಂಗಾಗಿ ಪಪ್ಪಾಯ ತಿಂತವ್ರೆ. ಅವ್ರಿಗೆ ಕಾಫಿ ಬೇಕಂತೆ. ನನ್ನ ಜೊತೆ ಕಾಫಿ ಕುಡಿತೀಯಮ್ಮ? ಅದಕ್ಕೆ ಹಾಕಿದ್ರು ಊಟ ಆ ಥರ ಮಧ್ಯಾಹ್ನ ಊಟ ಮಾಡಿಲ್ಲ ಅಂದರೆ ನಮ್ಮ ಮನೇಲಿ ಬೇಗನೆ ಊಟ ಮಾಡ್ಬಿಡ್ತೀವಿ. ನನ್ನ ನನ್ನ ಬಿಟ್ಟು ಅವರು ಕೂಡ ಮೂರು ಜನ ನನ್ನ ಜೊತೆಲೇ ಊಟ ಮಾಡ್ಬಿಡ್ತಾರೆ. ಯಾವಾಗಲೂ ಆರೂವರೆ ಏಳು ಗಂಟೆ ಟೈಮಲ್ಲೇ. ಮಶಪ್ ಸಾರು ಮಾಡಿದ್ದೀನಲ್ಲ, ಹಂಗಾಗಿ ಇವತ್ತು ಮುದ್ದೆ ಮಾಡಬೇಕು. ಹಂಗಾಗಿ ನಾನು ಅವ್ರ ಜೊತೆಲೆ ಊಟ ಮಾಡೋಣ ಅಂತ ಹಾಲು ಕಾಯಕ್ಕಿಟ್ಟಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡ್ದಿಲ್ಲ ಇವತ್ತು. ಯಾವಾಗಲೂ ಒಂದು ಐದು ಗಂಟೆಗೆಲ್ಲ ಕಾಫಿ ಕುಡಿತಾ ಇದ್ದೆ. ಸೊ ಇವತ್ತು ಕುಡ್ದಿಲ್ಲ, ಇವಾಗ ಅದಕ್ಕೆ ಕುಡಿಯೋಣ ಅಂತ ಅಂದ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ತುಂಬ ದಿನ ಆಗೋಯ್ತು ನಾನು ವ್ಲಾಗ್ನ ಮಾಡಿ. ಯಾಕೆಂದರೆ ಯಾವಾಗ್ಲೂ ಸ್ಕೂಲ್ ಇದ್ದಾಗ ಒಂದು ರುಟೀನ್ ಆಗಿರುತ್ತೆ ನಮ್ಮದು ಮನೇಲಿರೋ ಅಮ್ಮಂದಿರಿಗೆ. ಸ್ಕೂಲ್ ಇಲ್ದಲೇ ಇದ್ದಾಗ ಒಂದು ರುಟೀನ್ ಆಗಿರುತ್ತೆ. ಸೊ ಇಬ್ರು ಇವಾಗ ಹೆಂಗಾಗಿದೆ ಅಂದರೆ, ಇವನು ಇವನು Teju ಏಳುವರೆಗೆಲ್ಲ ಹೊರಟೋಗ್ತಾನೆ, ಏಳು ಮುಕ್ಕಾಲ್ಗೆಲ್ಲ ಹೊರಟೋಗ್ತಾನೆ, ಏಳು ನಲ್ವತ್ತಿಗೆಲ್ಲ ಹೋಗ್ತಾನೆ. ನೆಕ್ಸ್ಟ್ ಇವನು ಎಂಟು ಇಪ್ಪತ್ತೈದಕ್ಕೆಲ್ಲ ಹೊರಟೋಗ್ತಾನೆ. ಸೊ ಬೆಳ ಮಧ್ಯಾಹ್ನ ಬರಬೇಕಾದ್ರೆ ಎರಡು ಮೂರು ಗಂಟೆಗೆ ಇವನು ಬರ್ತಾನೆ, ಮೂರು ಐದಕ್ಕೆ ಅವ್ನು ಬಂದ್ಬಿಡ್ತಾನೆ. ಸೊ ಹಂಗಾಗಿ ನನಗೆ ಸ್ವಲ್ಪ ಇನ್ನು ಸ್ಕೂಲ್ ಶುರುವಾಗಿ ಹತ್ತತ್ರ ಒಂದು ತಿಂಗಳು ಆಗ್ತಾ ಇದೆ ಅನ್ಕೋತೀನಿ. ಸೊ ನನಗೆ ಏಯ್ ಹಂಗೆಲ್ಲ ಮಾಡಬಾರ್ದು, ಹಂಗಾಗಿ ನನಗೆ ಸ್ವಲ್ಪ ಚೇಂಜ್ ಬೇಕು. ಅಂದರೆ ನನಗೆ ರೂಢಿ ಆಗಬೇಕು. ಒಂದು ಸರಿ ರುಟೀನಿಂದ ಇನ್ನೊಂದು ಸರಿ ರುಟೀನ್ಗೆ ಸ್ವಲ್ಪ ರೂಢಿ ಆಗಬೇಕು. ಹಂಗಾಗಿ ವಿಡಿಯೋನ ಮಾಡಿರಲಿಲ್ಲ. ಸೊ ಇವತ್ತು ನಾವು ವಿಡಿಯೋನ ಮಾಡಿದ್ದೀನಿ, ನೋಡೋಣ, ಟ್ರೈ ಮಾಡ್ತೀನಿ ಮುಂದಕ್ಕೆ ವಿಡಿಯೋ ಮಾಡೋಕ್ಕೆ. ಏನು ಗೊತ್ತಾ, ವಿಡಿಯೋನ ಮಾಡ್ಕೊಂಡ್ಬಿಡ್ತೀವಿ, ಬಟ್ ನಾವು ಎಡಿಟ್ ಮಾಡಿ ಹಾಕೋದಿದೆಯಲ್ವಾ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.